Chicken ತಿನ್ನಿ.
ಆಹಾ, ಸಖತ್ತೈತೆ. ಚೆನ್ನಾಗಿ ಮಾಡಿದ್ರು, ಎಷ್ಟು ಚೆನ್ನಾಗೈತೆ ಟೇಸ್ಟು. ಸೂಪರ್ ಆಗಿ ಮಾಡಿದ್ರಪ್ಪ, ತುಂಬಾ ಚೆನ್ನಾಗಿ ಮಾಡಿದ್ರ ಮಕ್ಳ.
ನೇಮ್ ಫ್ರೆಂಡ್ ಇವರು ಆಟೋ ಡ್ರೈವರು. ಅದೇ ಪಾರ್ಸಲ್ ಕವರ್ನ ಹುಡ್ಕ್ತಾ ಇದೀವಿ, ಸಿಗ್ತಾನೆ ಇಲ್ಲ. ಎಲ್ಲೆಲ್ಲೋ ಕಳಿಸ್ತವ್ರೆ. ಇವಾಗ ಬೇರೆ ಕಡೆ ಹೋಗ್ತಾ ಇದೀವಿ. ಅದೃಷ್ಟನೇ ಇಲ್ಲ. ಬೇಗ ಬೇಗ ಅಡುಗೆ ಮಾಡೋಣ ಅಂತ ಅಂದ್ರೆ ಇದೊಂದು ಇದು ಹುಡ್ಕೋದೇ ಜಾಸ್ತಿ ಟೈಮ್ ವೇಸ್ಟ್ ಆಗ್ತಾ ಇದೆ, ಇನ್ನೂ ಸಿಕ್ಕಿಲ್ಲ. ನೋಡಿ, ಪಾರ್ಸಲ್ ಪ್ಯಾಕಿಂಗ್ ಕವರ್ ತಗೊಂಡೋಗಕ್ ಬಂದಿದೀವಿ. ಪ್ಯಾಕಿಂಗ್ ಕವರ್ನ ತಗೊಂಡು ಆಮೇಲೆ ಡೈರೆಕ್ಟ್ಲಿ ನಾವು ಚಿಕನ್ನ ಕಟ್ ಮಾಡಿಸ್ಕೊಂಡು ಮತ್ತೆ ನಾನು ತರಕಾರಿ ವೆಜಿಟೇಬಲ್ಸ್ನ ತರೋಕ್ಕೆ ಹೋದೆ. ವೆಜಿಟೇಬಲ್ಸ್ನ ನಾನು ತಗೊಂಡು ಮತ್ತು ರೂಮಿಗೆ ಬಂದು ಎಲ್ಲವನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ಸಿದ್ಧತೆ ಮಾಡಿಕೊಂಡೆ. ಎಲ್ಲ ವೆಜಿಟೇಬಲ್ಸ್ನ ತುಂಬ ನೀಟಾಗಿ ತೊಳೆದು ರೆಡಿ ಮಾಡಿಕೊಂಡೆ.
ಹಾಂ, ಸರಿ ಸರ್, ನೋಡಿ ಮಾಡಿಸಿ ಮಾಡಿಸ್ಕೊಡಿ.
chicken fry ಮಾಡೋಣ ಅಂತ ಪ್ಲಾನ್ ಮಾಡಿದ್ದೆ, ಆದರೆ ಚಿಕನ್ ಗ್ರೇವಿ ಮಾಡೋಣ, ಫ್ರೈ ಥರನೇ ಸ್ವಲ್ಪ ಗ್ರೇವಿ ಮಾಡೋಣ ಅಂತ ಮತ್ತೆ ಪ್ಲಾನ್ ಮಾಡಿಕೊಂಡೆ. ಏನಕ್ಕಂದ್ರೆ ರೈಸ್ ಮೇಲೆ ತಿನ್ನೋಕೆ. ಚಿಕನ್ ಮಾಡೋಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಚಕ್ಕೆ, ಏಲಕ್ಕಿ, ಕಾಳುಮೆಣಸು, ಲವಂಗ ಮತ್ತು ಸ್ವಲ್ಪ ಗಸಗಸೆ ತೊಗೊಂಡಿದ್ದೀನಿ. ಮತ್ತು ಹಳದಿ, ಚಿಕನ್ ಮಸಾಲ, ಗರಂ ಮಸಾಲ, ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್ನ ತೊಗೊಂಡಿದ್ದೀನಿ. ಮತ್ತು ಈರುಳ್ಳಿ, ಟೊಮೊಟೊ, ಅರ್ಧ ಚಿಪ್ಪು ತೆಂಗಿನಕಾಯಿಯನ್ನು ತೊಗೊಂಡಿದ್ದೀನಿ. ಮತ್ತು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಮತ್ತು ಚಿಲ್ಲಿನ ನಾನು ಸೀಳ್ಕೊಂಡಿದ್ದೀನಿ.
ಹಾಂ,
ಚಿಕನ್ ಗ್ರೇವಿ ತುಂಬ ಟೇಸ್ಟಾಗಿ ಬರಬೇಕು ಅಂತ ಅಂದರೆ ನೀವೇನು ವೆಜಿಟೇಬಲ್ಸ್ನ ಕಟ್ ಮಾಡಿರ್ತೀರೋ ಪ್ರತಿಯೊಂದನ್ನು ನೀವು ಎಣ್ಣೆಲಿ ಥರ ರೋಸ್ಟ್ ಮಾಡ್ಕೋಬೇಕು. ಸ್ವಲ್ಪ ರೋಸ್ಟ್ ಮಾಡ್ಕೊಬಿಟ್ಟು ಅದನ್ನು ಸ್ವಲ್ಪ ತಣ್ಣಗೆ ಮಾಡ್ಕೊಬಿಟ್ಟು ಅದನ್ನು ಮಿಕ್ಸಿ ಹಾಕ್ಬಿಟ್ಟು ಎಲ್ಲ ಮಸಾಲೆಗಳನ್ನು ಮಿಕ್ಸಿಲಿ ಹಾಕ್ಬಿಟ್ಟು ಸಾಲ್ಟ್ ಮತ್ತು ವಾಟರ್ನ ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ನೀವು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ. ಸ್ವಲ್ಪ ನುಗ್ಗಿದ್ರೆ ಬೆಟರು. ಚಿಕನ್ನ ಫುಲ್ ತೊಳ್ಕೊಂಡು ಫುಲ್ ಕ್ಲೀನ್ ಮಾಡಿದ್ದೀನಿ, ಫುಲ್ ಸ್ವಚ್ಛ ಆಗಿದೆ. ಇವಾಗ ಫ್ರೈ ಮಾಡ್ತಾ ಇದ್ದೀನಿ, ಬಾಣಲೆ ಇಟ್ಟಿದ್ದೀನಿ, ಚಿಕನ್ ಹಾಕ್ತಾ ಇದ್ದೀನಿ.
ಹಾಂ, ಬ್ಯಾಚುಲರು ತುಂಬ ಜನ ಹಿಟ್ಟನ್ನ ಈ ಥರ ಇದು ಮಾಡ್ತಾರೆ, ಅದೆಲ್ಲ ಕೆಳಗಡೆ ಚೆಲ್ಲೋಗುತ್ತೆ. ಅದಕ್ಕೆ ನಾವು ಒಂದು ಐಡಿಯಾ, ಈ ಥರ ಪಾತ್ರೆಯಲ್ಲಿ ಇಟ್ಕೊಬಿಟ್ಟು ಜಸ್ಟ್ ಈ ಥರ ಅಂದರೆ ಸಾಕು, ಅದು ಚೆಲ್ಲೋದಿಲ್ಲ.
ಈಸಿ.
ಈಸಿ ವೇ, ಖಾಲಿ ಅಷ್ಟು. ಕುಕ್ಕಿಂಗ್ ಮಾಡೋದು ತುಂಬ ಲೇಟ್ ಆಗುತ್ತೆ ಅಂತ ನಾನು ಚಿಕನ್ನ ಬೇಯಕ್ಕಿಟ್ಟು ಹಿಟ್ಟನ್ನು ಕಲಿಸ್ಕೊಂಡೆ. ಹಿಟ್ಟು ಕಲಸೋ ಅಷ್ಟೊತ್ತಿಗೆ ಒಂದು ಏಯ್ಟಿ ಪರ್ಸೆಂಟು ಬೆಂದಿತ್ತು. ಅಷ್ಟು ನಾನು ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ಬಿಟ್ಟು ಮತ್ತೆ ಅದನ್ನು ಫುಲ್ ನೀಟಾಗಿ ಅದನ್ನು ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿಬಿಟ್ಟು ಹಿಟ್ಟಲ್ಲಿ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಪೂರ್ತಿ ಕ್ಲೀನಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ್ಮೇಲೆ ಉಂಡೆನ ಮಾಡಿಕೊಂಡು ರೆಡಿ ಮಾಡಿಕೊಂಡೆ ಚಿನ್ನ ಲಟ್ಟಣಿಸೋಕೆ. ಪೂರ್ತಿಯಾಗಿ ಹಿಟ್ಟನ್ನು ಕಲಸೋ ಅಷ್ಟೊತ್ತಿಗೆ ಚಿಕನ್ ನೈಂಟಿ ಪರ್ಸೆಂಟ್ ಬೆಂದಿತ್ತು. ನಾವು ಹಾಕಿದ್ವಲ್ಲ ಮಸಾಲೆನ, ಅದನ್ನು ಆ್ಯಡ್ ಮಾಡಿದೆ. ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ನೀರನ್ನು ಕುದಿಯೋಕೆ ಬಿಟ್ಟೆ. ಆಲ್ರೆಡಿ ತುಂಬ ಟೈಮ್ ಆಗಿತ್ತು. ತುಂಬ ಜನ ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ ಕಾಲ್ ಮಾಡ್ತಾ ಇದ್ರು. ಅದಕ್ಕೆ ಬೇಗ ಬೇಗ ಚಪಾತಿ ಉದ್ದನ ಅಂತ ಎಲ್ಲ ಉದ್ದುತ್ತಾ ಇದ್ದೆ. ಎಲ್ಲಿ ಗ್ರೇವಿ ಚೆನ್ನಾಗಾಗಿಲ್ಲ ಅಂತ ಅಂದರೆ ಏನು ಅನ್ಕೊಂತಾರೆ, ಎಲ್ಲಿ ಬೈಕೊಂತಾರೆ ಅಂತ ತುಂಬ ಒಂದು ಕಡೆ ಭಯ ಆಗ್ತಾ ಇತ್ತು ನನಗೆ. ಚಾಲೆಂಜ್ ಮಾಡೋದಲ್ಲದೆ ನೋಡಿ ಎಷ್ಟು ಕಷ್ಟಪಡ್ಬೇಕು ಬ್ಯಾಚುಲರ್ಸ್. ನೀವೇನೋ ಕುತ್ಕೊಂಡು ಆರಾಮಾಗಿ ತಿಂತೀರಾ. ತುಂಬಾ ಜನ ಯಾರ್ಯಾರೋ ಹೇಳ್ತಿದ್ರು ಇದೆಲ್ಲ ಫೇಕು ಹಂಗೆ ಹಿಂಗೆ ಅಂತ. ಫೇಕ್ ಅಲ್ಲ ಅದು, ಇದು ರಿಯಲೇ. ಫೇಕ್ ಆಗಿ ಇವತ್ತು ವಿಡಿಯೋ ಮಾಡೋದಿಲ್ಲ ಅನ್ಕೊಳ್ಳಿ. ನೋಡಿ, ಇಷ್ಟು ಚಪಾತಿ ಉದ್ದೋ ಅಷ್ಟೊತ್ತಿಗೆ ತುಂಬಾ ಸುಸ್ತಾಯ್ತು. ಟೈಮ್ ಬೇರೆ ತುಂಬಾ ಆಗ್ಬಿಟ್ಟಿದೆ. ಅವ್ರಿಗೆ ನಾನು ಎರಡು ಗಂಟೆ ಅಷ್ಟೊತ್ತಿಗೆ ತಂದ್ಕೊಡ್ತೀನಿ ಅಂತ ಹೇಳಿದ್ದೆ. ಆಲ್ರೆಡಿ ಎರಡು ಗಂಟೆ ಮೇಲಾಗಿದೆ, ಒಂದು ಹಾಫ್ ಅನ್ ಅವರ್ ಲೇಟ್ ಆಗ್ಬೋದು. ಇನ್ನು ರೋಸ್ಟ್ ಮಾಡಬೇಕು, ಪ್ಯಾಕ್ ಮಾಡಬೇಕು, ಟೈಮ್ ತಗೊಳುತ್ತೆ. ಓಕೆ, ಬನ್ನಿ. ಫೈನಲಿ ಎಲ್ಲ ಮುಗೀತು. ಪ್ಯಾಕಿಂಗ್ ಮಾಡ್ತಾ ಇದ್ದೀವಿ, ರೆಡಿ ಆಗಿದ್ವಿ. ಫೋನ್ ಮಾಡಿದ್ರು ತುಂಬಾ ಲೇಟ್ ಆಯ್ತು ಅಂತ, ಅವರೆಲ್ಲ ಆಚೆ ಹೋಗ್ತೀನಿ ಅಂತಿದ್ರು, ಬೇಗ ಬೇಗ ಹೋಗೋಣ ಅಂತ.
ಥರ ಆಗಿದೆ.
ಕುಕ್ಕಿಂಗ್ ಮಾಡಬೇಕಾದ್ರೆ ತುಂಬ ಲೇಟ್ ಆಯಿತು, ಬೇಗ ಬನ್ನಿ ಅಂತ ಕಾಲ್ ಮಾಡಿದ್ರು ಅಂದೆ ಅಲ್ಲ, ಅವರು ಇವರೇನೆ. ಇವರೆಲ್ಲೋ ಆಚೆ ಹೋಗೋಕ್ಕೆ ರೆಡಿಯಾಗಿದ್ರು ಅಂತೆ. ನಾನು ಬರೋವರೆಗೂ ವೆಯ್ಟ್ ಮಾಡ್ತಾಯಿದ್ರು. ತುಂಬ ಲೇಟ್ ಆಗಿತ್ತು ನಾನು ಬರೋ ಅಷ್ಟರಲ್ಲಿ. ವಿಡಿಯೋದಲ್ಲೆಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿಸಿದ್ರು ಕೂಡ. ಬಟ್ ಬಟ್ ಕೆಲವೊಂದು ಕಾರಣದಿಂದಾಗಿ ಇವ್ರ ವಿಡಿಯೋನ ನಾನು ಬ್ಲರ್ ಮಾಡಿದ್ದೀನಿ.
వాటర్ బాటిల్ ఉందంట.
ಊಟನಾ ಇದು? ನಮ್ಮ ಮಗಳು comment ಮಾಡಿತ್ತಲ್ಲ ಅದ?
ಹಾಂ, ಅದೇ ಅದೇ ಆಂಟಿ. ಆಮೇಲೆ ತಿಂದು ಹಾಗೆ ಹೇಳಿ ಹೇಗಿದೆ ಅಂತ.
ಏನ್ರು ಮರಿ ಮಟನ್ನ ಇದು?
ಇಲ್ಲಿ chicken ಅದು.
ತುಂಬಾ ಚೆನ್ನಾಗಿ ಮಾಡಿದ್ರೆ, ಎಷ್ಟು ಚೆನ್ನಾಗಿ ಮಾಡಿದ್ರೆ. ಚಿಕನ್ ಇದು? ಮರಿ ಮಟನ್ಗಿಂತ ಚೆನ್ನಾಗಿ ಮಾಡಿದ್ರೆ, ಎಷ್ಟು ಚೆನ್ನಾಗೈತೆ ಟೇಸ್ಟು.
ಹಾಂ, chicken.
ಸೂಪರ್ ಆಗಿ ಮಾಡಿದ್ರಪ್ಪ, ತುಂಬಾ ಚೆನ್ನಾಗಿ ಮಾಡಿದ್ರ ಮಕ್ಳ.
Thank you aunty. Chicken ತಿನ್ನಿ.
ಹಾ ಹಾ, ಸಖತ್ತೈತಪ್ಪ ಇದು. ನಿಜವಾಗ್ಲೂ chicken ಮಟನ್ ತರ ಐತೆ ಫೀಲು.
ಏನೋ ಬ್ಯಾಚುಲರ್ ಅಡುಗೆ
ಈ ತರ ಮಾಡಿದ್ದಾಳೆ ಅಂತ ಅಂದ್ರೆ ನಗ್ತಾಳೆ.
ನೋಡಿ. chicken ತಂದು ಕೊಟ್ಟಿದ್ದಕ್ಕೆ ಆಂಟಿ ಜ್ಯೂಸ್ ಕೊಟ್ಟವ್ರೆ.
ಆಮೇಲೆ ವಿಡಿಯೋ ಮಾಡೋಣ
ಇಲ್ಲಿ ಹೇಳಿ, ಪರವಾಗಿಲ್ಲ.
ನನಗೋಸ್ಕರ.
ನೋಡಿ, ಮೋಸಂಬಿ ಜ್ಯೂಸ್ ಮಾಡಿಕೊಟ್ಟವ್ರೆ, ಕುಡಿತಾ ಇದೀವಿ. ಆಂಟಿ ಟೇಸ್ಟ್ ನೋಡಿದ್ರು,
ತುಂಬಾ ಚೆನ್ನಾಗಿ ಮಾಡಿ ನೀನು ವಿಡಿಯೋ ಮಾಡ್ದ,
ಹಾ ಹೇಳಿದ್ರು. ಬಾಯ್.
ಚೆನ್ನಾಗೈತೆ.
ಖುಷಿನಾ ನೀವು?
ಖುಷಿನೇ ಫ್ರೆಂಡ್.
ನೇಮ್ ಫ್ರೆಂಡಾ? ಮತ್ತೆ ವಿಡಿಯೋ ನೋಡ್ಬಿಟ್ಟು ಏನು ಅನಿಸ್ತು?
ವಿಡಿಯೋ ನೋಡಿ ಖುಷಿ ಆಯಿತು.
ಹಾಂ,
ನೋಡೋಣ, ಟೇಸ್ಟ್ ನೋಡಿ ಡಿ ಎಮ್ ಮಾಡ್ತೀನಿ, ವಿಡಿಯೋ.
ಹೇಳ್ತೀರಾ? ಏನು ತಂದು ಕೊಡ್ತಾರಿಲ್ಲ ಅಂತ ಏನಾದರೂ ಡೌಟ್ ಇತ್ತಾ?
ಇಲ್ಲ, ಡೌಟ್ ಏನು ಇರಲಿಲ್ಲ, ಕೊಟ್ಟೇ ಕೊಡ್ತೀರ. ಡಿ ಎಮ್ ಮಾಡಿ ಅಂತ ಹೇಳಿತ್ತಲ್ಲ, ಅದಕ್ಕೆ ಕೊಡ್ತೀರಾ ಅಂತ ಅಂದ್ಕೊಂಡು.
ಹಾಂ ಹಾಂ Okay bro, thank you.
ಹ್ಞೂ. ನಮ್ಮ.
ಆಯಿತು, ತಗೊಬಂದು ಕೊಟ್ಟಿದ್ದೀನಿ, ಇಸ್ಕೊಂಡಿದ್ದಾರೆ. ಟೇಸ್ಟ್ ನೋಡಿಬಿಟ್ಟು ಹೇಳ್ತಾರಂತೆ. ವಿಡಿಯೋದೆಲ್ಲ ಅಪ್ಲೋಡ್ ಮಾಡ್ತೀನಿ.
ಅಲ್ಲ, ಇದು chicken ಕೊಡ್ಬೋದಾ ಹೆಂಗೆ ಎತ್ತ ಅಂತ ಡೌಟ್ ಏನಾದ್ರು ಇತ್ತಾ? ಹೌದಾ?
ಇವರು ಆಟೋ ಡ್ರೈವರು, ಮಾತಾಡಿ ಮಾತಾಡಿ ಅಂತ ಅಂದರು ಮಾತಾಡ್ತಾನೆ ಇರ್ತಿರ್ಲಿಲ್ಲ, ತುಂಬ ನಾಚ್ಕೊತಾ ಇದ್ರು. ಅದಕ್ಕೆ ವಿಡಿಯೋ ವಿಡಿಯೋದಲ್ಲಿ ಅಷ್ಟೊಂದು ವಾಯ್ಸ್ ಕ್ಲೀನಾಗಿ ಕೇಳಿಸಿಲ್ಲ. chicken fry ಮತ್ತು ಚಪಾತಿನ ಮಾಡಿಬಿಟ್ಟು ಮೂರು ಜನ ಕೊಡ್ತೀನಿ ಅಂತ ಹೇಳಿದ್ದೆ, ಚೆಕ್ ಮಾಡಿದ್ದೆ, ನಾಲ್ಕು ಜನ ಕೊಟ್ಟು ನಾನು ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದೀನಿ. ಚಾಲೆಂಜ್ ಏನೋ ಕಂಪ್ಲೀಟ್ ಮಾಡಿದೆ, ಆದ್ರೆ ನಾನು ಕೊಟ್ಟಿರೋ chicken ಮತ್ತೆ ಚಪಾತಿನ ತಿಂದು ಅವ್ರ ಆರೋಗ್ಯ ಏನಾದರೂ ಹಾಳಾಗ್ಬಿಡೋ ಒಂದು ಭಯ ಕಾಡ್ತಾ ಇತ್ತು. ಮತ್ತೆ ಎಲ್ಲಿ ನಾನು ಕೊಟ್ಟಿರೋ chicken fry ಚೆನ್ನಾಗಿ ಇಲ್ಲ ಅಂತ ಹೇಳ್ತಾರೆ ಅಂತ ಇನ್ನೊಂದು ಭಯ ಕಾಡ್ತಾ ಇತ್ತು. ಆದ್ರೆ ತಿಂದ್ಬಿಟ್ಟು ತುಂಬಾ ಚೆನ್ನಾಗಿದೆ ಅಂತ ಅಂದ್ರು. ಒಂದು ಇಬ್ರು ಕಾಲ್ ಮಾಡಿಬಿಟ್ಟು ಕೇಳಿದ್ರು ಈ ರೆಸಿಪಿ ಯಾವ ತರ ಮಾಡಬೇಕು ಅಂತ. ಅವ್ರಿಗೆ ಹೇಳ್ತಾರೆ ರೆಸಿಪಿ ಮಾಡೋದು ಅಂತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕು, comment ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಒಂದು ಕಂಟೆಂಟಲ್ಲಿ ಸಿಗ್ತೀನಿ. Thank you.